ಪನ್ಲೆ ಸರಿ ಇಟ್ಟೆ.
ಮಲ್ತು ಕೊರ್ಪುನೆ ಏನಾಕಲ ಅಂತ ಅಯ್ಯ ಬರೋದು ಕೊರ್ಪುನೆ ಮಾತ್ರ ಮಲ್ಪುನೆ ಏನತ್ತ ಈಗ ದುಡ್ಡು ಕೇಂದ್ರ ಪಂಡು ಏರು ಕೇಂದ್ರ ಏರ್ಲ ಪಂಡು.
ಎಂಗ್ಲೆ ಮನ್ಸು.
ಸತೀಶ್ ಉಗ್ರಾಣಿ.
ಹಾಂ, ಅದೊಂದು.
ಎಂಗ್ಲೆ ದುಡ್ಡು ಕೊರ್ಪುನ ಆತದ ಇದ್ದಿಲ್ಲ.
ಗುಜರಂಚೇರಿ ಒಂದು ಆಕ್ರಮ ಸಕ್ರಮಣ.
90%, 90%.
ಅವಾಗ ಆಕ್ರಮ ಸಕ್ರಮ ಕೊರ್ನೇ 90% ಮಲ್ತು ಕೊಟ್ಟು ಎಟ್ಲ ಆರನ ಇಜ್ಜಿ ಇದು ಏತ್ ಸಂಚಿ ಜಾಗ ಉಂಟು ಇತ್ತ?
ಒಂಜಿ 7 ಸೆನ್ಸ್.
ಆಕ್ರಮ ಸಕ್ರಮ ಅರ್ಜಿ ಉಂಟಾ? ಅದನ್ನ ಈಗ ಇನ್ನೊಂದು ಅರ್ಜಿ ಬೇಕಲ್ಲ ನಿಮಗೆ ಮಾಡಬೇಕಿದ್ರೆ. ಅರ್ಜಿ ಇದೆಯಾ ನಿಮ್ದು? ಇದೆಯಾ? ಕೊಟ್ಟಿದ್ದ ಅರ್ಜಿ ಇದೆಯಾ? ಎಲ್ಲಿದೆ? ಪಾಸ್ ಮಾಡಿ ಕೊಡ್ತೇನೆ, ಅರ್ಜಿ ಕಾಪಿ ಕೊಡಿ ಅಲ್ಲ. ಕಾಪಿ ಆಪುಜಿ, ಇನ್ನು ಕಾಪಿಯೇ ಕೊರಡು. ಏನು ಆಫೀಸರ್ ಉಳ್ಳೆ ಬಯ್ಯ ಮುಟ್ಟ ಈ ಬತ್ತ ಬಲ.
ಕಾಪಿ.
ಕಾಪಿ ಕೊರ, ಕಾಪಿ ಉಂಡತ್ತೆ. ದುಡ್ಡು ಕೊರೊಡ್ಚಿ, ಏನು ಮಲ್ತು ಕೊರ್ಪೆ. ಇಂಗ್ಲೆ ನೀವು ಓಟು ಕೊರ್ಲಿ ಬೇತೆ ದಾಲ ಕೇಳು ಇಂಗ್ ಇಲ್ಲಿ ಬೇತೆ ಕೇಳ್ಬೋಣ. ದುಡ್ಡು ದುಂಬುದಾಗ ದುಡ್ಡು ದುಡ್ಡು ಮಲ್ಪಂದ ಆತ. ಈಗ ದುಡ್ಡು ಕೊಡ್ತಾರತ್ತ. ಹಾಂ, ಈಗ ಮಲ್ತು ಕೊರ್ಪ, ಓಟು ಹಿಂಗೆ ಕೊರ್ಲಿ ಅವ. ಎರಡಲ್ಲ.
ಯತೀಶ್, ಯತೀಶ್.
ಅವು ಯಾರಪ್ಪ ಸತೀಶ ಫೋನ್?
ಯತೀಶ್, ಯತೀಶ್.
ಉಗ್ರಾಣಿ.
ರಾತ್ರಿ ಫೋನ್ ಅಂತ ಬಂದ ಸರ್, ಬರ್ತೇನೆ, 9% ಬರ್ತೇನೆ.
ಪ್ಲಾಟಿಂಗ್
ನನ್ನ 20,000 ಕೊಡು ಅಂತ.
ಸೆಕೆಂಡ್ ಕಂಪ್.
ಇನ್ಸ್ಟಾಲ್ಮೆಂಟ್ ಐಟು ಬೇರೆ ಒಂಜುಂಡು ಬೇರೆ ನಾಲ್ಕು ಪೊಂಜೋಕ್ಲಿ ಐಟ್ ಪಾಲ್ ಒಂದು ಬೇರೆ ಗೊತ್ತಿದ್ದು ಪ್ಲಾಟಿಂಗ್ ಬೇರೆ ಒಂದು
ಫೈಲ್. ಹಲೋ ಯತೀಶ್ ರೇ. ಹಲೋ, ನಾನು MLA ಮಾತಾಡ್ತಾ ಇದ್ದೇನೆ. ಏನಪ್ಪ, ನಿಮ್ಮ ಮೇಲೆ ಭಾರಿ ಕಂಪ್ಲೇಂಟ್, ಭಾರಿ 5 ಸೆನ್ಸಿಗೆ 60,000 ಕೇಳ್ತೀರಂತಲ್ಲ, ಏನು ವಿಚಾರ? ಹಾಂ, ನೋಡಿ, ನಾನು ನೀವು ಕೇಳಿದ್ದು ಒಪ್ಪಿದೆ. ಏನು ಹೇಳಿ, ನಿಮ್ಮ ವಿಚಾರ ಹೇಳಿ. ಹಾಂ, ಇಲ್ಲ ಅಂತಂದರೆ ನಿಮ್ಮನ್ನು ಇವತ್ತಿಗೆ ನಿಲ್ಲಿಸಬೇಕು. ದಯಮಾಡಿ, ನೀವು ನಮ್ಮ uppinangady, ನಿಮ್ಮ ಮೇಲೆ ಗೌರವ ಇದೆ. ನಾವು ಸರ್ಕಾರಿ ಕೆಲಸ ಮಾಡುವಾಗ ಪಾಪದವರ ಕೆಲಸ ಮಾಡಬೇಕನ್ನ, ರಕ್ತ ಇರುವಂಥ ಕೆಲಸಗಳು ಮಾಡಬಾರ್ದು. ನಾನು ಇದಕ್ಕೆ ಫುಲ್ ಎಗೆನೆಸ್ಟು. ನಾನು ಅಲ್ಲಿ ಆ ಅಮ್ಮನನ್ನು ಕಳಿಸ್ಕೊಡ್ತೀನಿ. ಇದು ನನ್ನ ಪರ್ಸನಲ್ ಕೇಸು. ಇನ್ನೊಬ್ಬರು ಇದ್ದಾರೆ, ಎರಡು ಮೂರು ಕೇಸು ಎಲ್ಲಾದರೂ ದುಡ್ಡು ಆಯ್ತಲ್ಲ, ಅದಕ್ಕೆ ನನ್ನ ಸ್ವರ ಕಡಿಮೆ ಆಗ್ತದೆ. ನಿಮ್ಮ ಸ್ವರ ಅಭಿಮಾನಿ ಹೇಳಿದ ಕೂಡಲೇ ನನ್ನ ಸ್ವರ ಅರ್ಧ ಅರ್ಧ ಫೀಟ್ ಕಡಿಮೆ ಆಯ್ತು, ಪರವಾಗಿಲ್ಲ. ಅದು ಆಯ್ತಲ್ಲ, ಹಾಗೆ ಮಾಡಬೇಡಿ, ಆಯಿತಾ? ಹಾಂ, ಮಾಡಿಕೊಡಿ ಅವರಿಗೆ. ನಿಮಗೆ ಈ ಥರ ಹೇಳಿದರೆ ಹೇಗನ್ನ? ಪಾಪ ಅವರು ಹೇಗೆ ಎಲ್ಲಿಂದ ಕೊಡೋದು? ಅವರು ಕರಿಮಣಿ ಮಾರಬೇಕು, ಇಲ್ಲ ಬಂಗಾರ ಮಾರಬೇಕು. ಸರಿ ಅಲ್ಲಲ್ಲ. ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ಹಾಗೆ ಮಾಡಬಾರ್ದು ನಾವು. ಓಕೆ, ಮಾಡಿಕೊಡಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.